ನೀಡಿದ್ದಾರೆ. ಅವರ ಕೊನೆ ಉಸಿರಿರುವ ತನಕ ಮಾಡಿ ವಿಶೇಷವಾಗಿ ನಮ್ಮ ಅವರು ಇವತ್ತು ನಮ್ಮನ್ನ.
अमर है, अमर है। ಕಾಮ್ರೇಡ್ ಜಿ ಸಿ ಬಿ ಅವರಿಗೆ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ಕಾಮ್ರೇಡ್ ಜಿ ಸಿ ಬಿ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ಕಾಮ್ರೇಡ್ ಜಿ ಸಿ ಬಿ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ಕಾಮ್ರೇಡ್ ಜಿ ಸಿ ಬಿ ಅಮರ್ ಹೈ, ಅಮರ್ ರಹೇ, ಅಮರ್ ರಹೇ. ಕಾಮ್ರೇಡ್ ಜಿ ಸಿ ಬಿ ಅಮರ್ ಹೈ, ಅಮರ್ ರಹೇ, ಅಮರ್ ರಹೇ. ಕಾಮ್ರೇಡ್ ಜಿ ಸಿ ಬಿ ಅಮರ್ ಹೈ, ಅಮರ್ ರಹೇ, ಅಮರ್ ರಹೇ.
ನಮ್ಮನ್ನ ಅಗಲಿದ ಜಿ.ಸಿ ಬಯ್ಯಾರೆಡ್ಡಿ ಅವರಿಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ನಮ್ಮನ್ನ ಅಗಲಿರುವ ಜಿ.ಸಿ ಬಯ್ಯಾರೆಡ್ಡಿ ಅವರಿಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ನಮ್ಮನ್ನ ಅಗಲಿರುವ ಜಿ.ಸಿ ಬಯ್ಯಾರೆಡ್ಡಿ ಅವರಿಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ಒಂದು ಶ್ರೀರಾಮ್ ರೆಡ್ಡಿ, ಎರಡು ಬಯ್ಯಾರೆಡ್ಡಿ. ಅವಿಭಜಿತ ಕೋಲಾರ ಜಿಲ್ಲೆಗೆ ಅವರಿಬ್ಬರು ಕೂಡ ತುಂಬಲಾರದಂತ ನಷ್ಟ, ಅವ್ರನ್ನ ಕಳ್ಕೊಂಡಿರೋಂಥದ್ದು. ಬಹುಶಃ ಕೋಲಾರದಲ್ಲಿ ವಿದ್ಯಾರ್ಥಿ ಚಳವಳಿಯನ್ನ ಬೆಳೆಸಲಿಕ್ಕೆ ವಿದ್ಯಾರ್ಥಿ ಚಳವಳಿಯಿಂದ ಪ್ರಾರಂಭಿಸಿದಂಥದ್ದು. ಇವತ್ತಿಲ್ಲಿ ಗಾಂಧಿನಗರ ನಾರಾಯಣಸ್ವಾಮಣ್ಣ ಮತ್ತು ಎಂ ಇ ನಾರಾಯಣಸ್ವಾಮಣ್ಣ ಇಬ್ರು ಇದ್ದಾರೆ. ಬಹಳಷ್ಟು ಸಂದರ್ಭಗಳಲ್ಲಿ ಮಾತಾಡ್ತಿದ್ರು. ಅವ್ರ ಕಮಿಟ್ಮೆಂಟ್ ಹೆಂಗಿತ್ತು ಅಂತ ಅನ್ನೋಂಥದಕ್ಕೆ ನಾನು ಮೊನ್ನೆ ಶ್ರೀನಿವಾಸಪುರಕ್ಕೆ ಬಂದಾಗ ನೀವು ಬರ್ಬೇಕಿತ್ತ ಅಂತ ಕೇಳಿದಂತ ಸಂದರ್ಭದಲ್ಲೂ ಮನೆಯಲ್ಲಿ ಇರ್ಬೋದಿತ್ತು, ಅಥವಾ ಅವ್ರಿದ್ರೆ ಆ ಕೆಲ್ಸನ ಪಕ್ಷ ತಗೊಂಡೋಗುವಂತ ಸಮರ್ಥ ನಾಯಕರನ್ನ ಅವ್ರು ಬೆಳೆಸಿದ್ರು. ಆದ್ರೆ ವೈಯಕ್ತಿಕವಾದಂತ ಕೆಲವು ಜವಾಬ್ದಾರಿ ಇರ್ತದೆ ಮತ್ತು ವೈಯಕ್ತಿಕ ಬದ್ಧತೆ ಇದೆಯಲ್ಲ, ಅದು ಅವರು ಅವ್ರಿಗೆ ಎಷ್ಟಿತ್ತು ಅನ್ನೋಂಥದಕ್ಕೆ ಅವ್ರ ಬೆನ್ನಿಗೆ ಸಿಲಿಂಡರ್ ಹಾಕೊಂಡು ಹೋಗ್ತಾ ಇದ್ದಿದ್ದೆ ನಮ್ಗೆಲ್ಲ ಕಾಣಿಸ್ತಾ ಇದ್ದಿದ್ದು. ಕಾಮ್ರೇಡ್ ಜಿ ಸಿ ಬಿ ಅವರು ಮೊನ್ನೆ ತಾನೇ ನಡೆದಂತ ರಾಜ್ಯ ಸಮ್ಮೇಳನಕ್ಕೆ ಬಂದಿರ್ಲಿಲ್ಲ. ಅವಾಗ ಮಾತಾಡುವಾಗ ಚಳಿಗಾಲ ವರ್ಷ ವರ್ಷನೂ ಅವ್ರು ಹಾಸ್ಪಿಟಲ್ ಸೇರ್ತಾರೆ, ಅದೇ ರೀತಿನಲ್ಲಿ ಇವತ್ತು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಬಹುಶಃ ಡಿಸ್ಚಾರ್ಜ್ ಆಗಿ ಬರ್ತಾರೆ ಅಂತೇಳಿ ನಾವು ಭಾವಿಸಿದ್ವಿ. ಬೆಳಗಿನ ಜಾವ ಮೂರು ಗಂಟೆಗೆ ಆ ಸುದ್ದಿ ಕೇಳಿದ ತಕ್ಷಣ ತುಂಬಾ ನೋವಾಯ್ತು. ಅವ್ರಿಗೊಂದು ಆಶಯ ಇತ್ತು, ಕೋಲಾರ ಜಿಲ್ಲೆ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಈ ಎಲ್ಲ ಅಂಶಗಳ ಮೇಲೆ ಇಲ್ಲಿ ಚಳವಳಿಯನ್ನ ಕಟ್ಟಬೇಕು. ಅದು ಅಭಿವೃದ್ಧಿ ಆದ್ರೆ ಮಾತ್ರ ಈ ಕೋಲಾರ ಜಿಲ್ಲೆಯ ಕಾರ್ಷಿಕ ರಂಗ, ಯುವಜನ ರಂಗ, ವಿದ್ಯಾರ್ಥಿ, ಮಹಿಳೆ ಎಲ್ಲರಿಗೂ ಕೂಡ ಮುಂದೆ ಒಂದು ಅಭಿವೃದ್ಧಿಯ ನೆಗತನ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಎಲ್ಲ ಸರ್ಕಾರಗಳ ಮೇಲೆ ಒತ್ತಡ ಇರುವಂತ ರೀತಿಯಲ್ಲಿ ನಮಗೂ ಕೂಡ ನಮ್ಮ ಜಿಲ್ಲಾ ಸಮಿತಿಗೂ ಮಾರ್ಗದರ್ಶನ ಕೊಟ್ಟಿದ್ರು. ಅದರ ಅಡಿನಲ್ಲಿ ಕೆಲಸ ಮಾಡ್ಬೇಕು ಅಂತೇಳಿ ಬಹಳ ಎಫರ್ಟ್ ಅನ್ನು ಹಾಕಿದ್ರು. ಇವತ್ತು ನಾವು ಅದನ್ನ ಹೇಳ್ಬೇಕಾಗ್ತದೆ. ನೀವು ಏನು ಈ ಕೋಲಾರ ಜಿಲ್ಲೆ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ಬಯಸಿದ್ರು, ಆ ಆಶಯವನ್ನ ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ ಕಾಮ್ರೇಡ್. ತಗೊಂಡು ಹೋಗುವಂತದ್ದೇ ಅವ್ರಿಗೆ ನಿಜವಾಗಿ ನಾವು ಅರ್ಪಿಸುವಂತ ಶ್ರದ್ಧಾಂಜಲಿ ಅಂತ ಹೇಳಿ ನಾನು ಹೇಳ್ತಾ ಅವ್ರಿಗೆ ರೆಡ್ ಸೂಟ್ ರೆಡ್ ಸಲ್ಯೂಟ್ ಹೇಳಿ ನನ್ನ ಮಾತನ್ನು.